どんだకినా నాల్లర్కింత ದೊಡ್ಡకి ఈకి నా హింద ఈ పిస ఇది ఇది ఆదరింద అది ఈ మురు ఒకేది సమิตร સરકાર యాకి హ ఇర్లి మురు మందె బాలు అక్తంగిర బాలు వొక్కటంటాలి హ జగ క్లోజ్ నౌ అందర్ నింద ఒప్పకద లగ్నగితి హ అందర్ ఇవుర్ద ఇన్నో పోవకగిల్లా హంగ ಪಾವಕಂದ್ರ ಗೊತ್ತಿಲ್ಲ ಪಾವಕಂದ್ರ ಏನ್ರಿ ಹಣ್ಣು ನಮಾಷಿ ಬರ್ರಿ ಎಲ್ಲರಿ ಯಾವಾಗ ಬರ್ಬೇಕ್ರಿ ಮಾಡ್ಯಾಗ ದಿಬ್ಬದ ಗುಡಿ ಐತ್ರಿ ನಮ್ಮದ ಎಲ್ಲರಿ ದಿಬ್ಬದ ಗುಡಿ ರೀ ನೋಡಿಲ್ಲ ನೋಡಿಲ್ಲ ಸಂತೋಷ ಅಣ್ಣನ ಬೆಟ್ಟ ಐತ್ರಿ ಯವ್ವ ನಾವು ಹಂಗೆಲ್ಲ ಬರಕ ಆಗಲ್ಲಪ್ಪ ಅವಿ ನಿನ್ನ ಒಬ್ಬಕ್ಕಿಗೆ ಬಗೆ ಆದ್ರೆ ನಾಲ್ಕು ಮಂದಿ ಕರ್ಕೊಂಡ್ ಬಾ ಯವ್ವ ನಾಲ್ಕು ಮಂದಿ ಮೊದಲೇ ಬರಲ್ಲ ನೀ ನಾಲ್ಕು ಮಂದಿ ಬರ್ರಿ ನಮ್ಮ ದೋಸ್ತಿ ಒಳಗೆ ಒಟ್ಟು ಬರ್ತೀವಿ ನಾವು ಅವಿ ಅವಿ ಮದುವೆ ಮದುವೆಗೆ ಹಾಗೆ ಆದ್ರೂ ಅಕ್ಕನಿಗೆ ಬಾರಿ ಹೋಗಿ ಒಟ್ಟು ಒಂದ ತಾಟ್ ತಿಂತೀವಿ ಒಂದಾ ಅರ್ಬಿ ಹಾಕೊಂತೀವಿ ಒಂದಾ ಹಣ್ಣು ತಿಂತೀವಿ ಊಟ ಊಟ ಒಂದ್ಲಾ ಮಾಡ್ತೀವಿ ರೊಟ್ಟಿ ರೊಟ್ಟಿ ಎಲ್ಲಾರು ನಾಲ್ಕು ನಾಲ್ಕು ತುಳುಕ್ ಮಾಡ್ಕೊಂತ ನಾಲ್ಕು ಮಂದಿ ಸೇರಿ ಹಾಕೊಂಡ್ ಮತ್ ಮಾವನ ಮಾವನಂತಕ್ಕ ಚಾಪಾ ಕೊಡಾಕ್ ಹೋದಾಗ ಒಬ್ಬರ ಹೋಗಿರೋ ನಾಲ್ಕು ಮಂದಿ ಹೋಗಿರಪ್ಪ ನೀವು ಎಟ್ಟು ಹೇಳಿ ನಿನಗ್ ಒಂದು ಕೋಟಿ ರೂಪಾಯಿ ಕೊಡು ತಿನ್ನ ಹಾ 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 ಬ್ಯಾರೆ ದಾರಿಗೆ ಅಪ್ಪ ಅನ್ನಬೇಕು ಅಂತೇನು ಹಂಗ ಆರ್ ಸಿ ಬಿ ನಮ್ಗ ಅಪ್ಪ ಇದ್ದಂಗ ಸೋತಾರ ಅಂದ್ರೆ ಅಪ್ಪ ಅಪ್ಪನ ಅವ ಲವ್ ಮಾಡಿದ ಹುಡುಗಿ ಬಿಡ್ತೀನಿ ಲವ್ ಮಾಡಿದ ಹುಡುಗಿ ಬಿಡ್ತೀನಿ ಈ ಕೆಲ್ಲ ಎಮೋಷಲಿ ಹೇಳ ತಿನ್ನ ಅಬಿ ಅಭಿ ಮದ್ಲು ಬರಬ್ಯಾಡ ಮೊದಲ ತಡದ ಮಳಿ ಆರ್ಸಿಬಿಗೋಸ್ಕರ ಲವ್ ಮಾಡಿದ ಹುಡುಗಿ ಬಿಡ್ತೀವಿ ಆದ್ರೆ ಕಪ್ಪು ಗೆದ್ದಿಲ್ಲ ಅಂತ ಆರ್ಸಿಬಿ ಕಪ್ಪಿಗೋಸ್ಕರ ಆಡ್ತಾರ ಎಲ್ಲಾರು ಕಪ್ಪಿಗೋಸ್ಕರ ಆಡ್ತಾರ ಆದ್ರ ಬಿ ಅವರು ಅಭಿಮಾನಿಗಳ ಪ್ರೀತಿಗೋಸ್ಕರ ಅಪಿ ಎಷ್ಟು ಕಪ್ಪು ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಎಷ್ಟು ಅಭಿಮಾನಿಗಳ ಹೃದಯ ಗೆದ್ದು ಅನ್ನೋದು ಇಂಪಾರ್ಟೆಂಟ್ ಆಕೆದ ಏನಿಲ್ಲ ಹರಿಚಾರ್ ಹಾಂ ನಾವು ಎಷ್ಟು ಕುರಿ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಆ ಕುರಿಯಾಗ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಕೈದ ನೀ ಅಲ್ಲಿ ಬರೋಕೆ ಅಯ್ಯ ಮುದುಕಿ ಅಯ್ಯ ನಮ್ಮ ಮಾವ ಅಯ್ಯೋ ಅಲ್ಲಿ ಮಾವ ನನ್ನ ಮ್ಯಾಲ್ ರಸ್ ಆಗೈತಿ ಒಂದ್ ನಿಮಿಷ ನಾ ಹೇಳ ಕೇಳ್ರಿ ಎಲ್ಲರೂ ಕರ್ಸಿರ್ತೀರಿ ಹೌದಾ ನಾ ಹೇಳು ಕೇಳೋಣ ನೀನ್ ನಾ ಬೇಕತ್ತನ ಕರ್ಸಿನಿ ನೀ ಬೇಕತ್ತನ ನಾ ಬಂದೀನಿ ಎಲ್ಲರಿಗೂ ಅವಕಾಶ ಕೊಡ್ಬೇಕು ಹಾ ಊಟ ಮಾಡಿ ಬಾವ ಹಳ್ಳಿ ಹೋಗ್ಬೇಕಾರ ನಾ ಬ್ಯಾಡ ಬ್ಯಾಡ್ತಾನೆ ಇರ್ತೀನಿ ಸಾವಿಂಬ ಹಲೋ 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 ನಮೋ ನೇಗ ಮಸ್ತನ ಪೀಸಾ ನೋಡಿ ಯಾ ನೆನಸುತ್ತಾ ನಮೋ ನಿನ್ನ ನೋಡಿ ಯಾ ನೆನಸುತ್ತಾ ನಿಮ್ಮ ಹತ್ತೈತಿ

Hey, okay. okay. കുടുപ്പുടുത്തേത <laughs>

மொதல் எல்லாட மா ಈಗ ನಮ್ಮ ವಾರದಿ ನಮ್ಮ ಎಂ ಪಿ ಗಂಡಿಮಾಡಿ ಸಾಹೇಬರು ರಿಟೈರ್ಡ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೂಡ ಈ ಒಂದು ಗೀತೆಗೆ ಕಲಾ ಕಾಣಿಕೆ ಕೊಟ್ಟರೆ ತಮ್ಮೆಲ್ರಿಗೂ ಧನ್ಯವಾದಗಳಂತ ಹೇಳ್ತಾ ಇನ್ನು ಯಾರ ಕಲಾ ಕಾಣಿಕೆ ಕೊಡೋರು ಇದ್ರ ಕ್ಯಾಶ್ ತಂದಿಲ್ಲ ಅಂದ್ರೆ ಫೋನ್ ಪೇನು ಮಾಡಬಹುದು ಇಲ್ಲಿ ಮೂರ್ ಅದಾವ ನಾವು ನಾಲ್ಕು ಜನ ಅದೀವಿ ಈಗ ಒಂದ್ ಮಾಮ ಅಯ್ಯೋ நான் வந்தது <todicENLAP> <todicenle>. ಮೂರು ಬಿಟ್ಟಾರ ಊರಿಗೆ ದೊಡ್ಡಿಲ್ಲ ನೋಡ ಹೇಗದ ನೋಡು ಏನಾಗಿ ಅಂತ ಮಕ್ಕಳಿಗೆ ಜನ್ಮ ಕೊಟ್ಬಿಟ್ಟೆ ಪಾರ್ವತಿ ಒಂದೊಂದು ಒಂದೊಂದು ಏನೋ ಏನ ಏನ ಮೊತ್ತು ಮುತ್ತು ಮೊತ್ತ ಒಂದೊಂದು ಹರ್ಕದ ಕಬದು ಹೇಗ

ನಿಂದು ಮದುವೆ ಇದ್ವಿ ಹಾಗೆ ಆದ್ರೂ ನೀವು ನಾಲ್ಕು ಮಂದಿ ಅಕ್ಕನಿಗೆ ಬಾರಿ ಹೋಗಿ ಒಟ್ಟು ಒಂದ ತಾಟ್ ತಿಂತೀವಿ ಒಂದಾ ಅರ್ಬಿ ಹಾಕೊಂತೀವಿ ಒಂದ ಹಣ್ಣು ತಿಂತೀವಿ ಊಟ ಊಟ ಒಂದಕ್ಲೆ ಮಾಡ್ತೀವಿ ರೊಟ್ಟಿ ರೊಟ್ಟಿ ಎಲ್ಲಾರು ನಾಲ್ಕು ನಾಲ್ಕು ತುಳುಕ್ ಡ್ರೆಸ್ ನಾಲ್ಕು ಮಂದಿ ಸೇರಿ ಹಾಕೋದ್ವಿ ಮತ್ ಮಾವನಂತೆಕ ಮಾವನಂತಕ್ಕ ಚಾಪಾ ಕೊಡಾಕ್ ಹೋದಾಗ ಒಬ್ಬರ ಹೋಗಿರೋ ನಾಲ್ಕು ಮಂದಿ ಹೋಕ್ಕಿರೋ ನೀವು ನೀವ್ ಎಟ್ಟು ಬರ್ಗ್ರಿ

ಎಲ್ಲಾರು ಕಪ್ಪಿಗೋಸ್ಕರ ಆಡ್ತಾರ ಆದ್ರೆ ಬಿ ಅವರು ಅಭಿಮಾನಿಗಳ ಪ್ರೀತಿಗೋಸ್ಕರ ಅಭಿ ಎಷ್ಟು ಕಪ್ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಎಷ್ಟು ಅಭಿಮಾನಿಗಳ ಹೃದಯ ಗೆದ್ದೆ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಆ ಕುರಿಯಾಗಿ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ

ಬೇಯ್ ಆ ಏನ್ ಇವರೆಲ್ಲರ ದಪ್ಪ ಚುಪ್ ಮನೆಗೆ ಹೋಗಿ ಭೇಟಿಯಾಗಿನಿ ಯಾಕ ನಂಬರ್ ಕೊಡ್ತೀವಿ ನಮ್ಮವ್ವ ಓಡೋಗಲ್ಲ ಅಲ್ಲ ಮದುಕಿ ಹಾ ಅಮ್ಮನ ಹೆಸ್ರೇನ ಏನ್ ನಮ್ಮ ಹೆಸ್ರೇನ್ ಗುಜ್ಗೋಕತ್ಕ ಐ ಆ ಶಾಂತವ್ವ ಶಾಂತವ್ವ ನೀ ಶಾಂತವಾಗಿರು ಆ ಹೇ ಮದ್ಯಾಗ ಏನ್ ಮಾಡ್ರಿ ಓಡೋಗು ಬಾತ್ ಓಕೆ ಥ್ಯಾಂಕ್ ಯು ನಾವು ಯಾವ ನಾ ಬರೀ ಸುಮ್ಮ ಆಡಿಸಾಡಿನಿ ಮತ್ತೆ ನೀ ಕರಿನ ಬೆನ್ನು ಹತ್ತಿ ಓಕೆ ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪಳೆ ಅಂತ ಹೇಳ್ತ ಈಗ ವೇದಿಕೆ ಮೇಲೆ ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ ನೃತ್ಯಗಾರ್ತಿಯರಿಂದ ಅದೇ ರೀತಿ ನಮ್ಮ ಕಲಾತನದ ಹೆಮ್ಮೆಯ ನೃತ್ಯಗಾರ್ತಿಯರು ವೇದಿಕೆ ಮೇಲೆ ಆಗಮಿಸಿದ್ದಾರೆ ಒಂದು ಸುಂದರವಾದ ನೃತ್ಯವನ್ನು ತೆಗೆದು ಬರ್ತಾ ಇದ್ದಾರೆ ನಮ್ಮ ಕಲಾತನದ ಇಬ್ಬರು ನೃತ್ಯಗಾರ್ತಿಯರು ಶ್ರುತಿ ಬಿಜಾಪುರ್ ಹಾಗೂ ಟೇಟು ವೇ ಹಾ ನಮ್ಮ ಮನೆ ನಮ್ಮ ನಮ್ ಯೂಟ್ಯೂಬರಿಗೂ ಒಂದು ಕಾರ್ಯಕ್ರಮದಾಗ ಏನ್ ನಡೆದಿರುತ್ತೆ ಎಲ್ಲ ಡೀಟೇಲ್ಸ್ ಹಾಕ್ರಪ್ಪ ಮೇನ್ ಯೂಟ್ಯೂಬ್ ವ್ಯೂಸ್ ಆಗಕೋಸ್ಕರ ಕಟ್ ಮಾಡಿ ಪೀಸ್ ಅಂತ ಯಾಕಂದ್ರೆ ಇಲ್ಲಿ ಏನ್ ನಡೆದಿರುತ್ತೆ ನಿಮ್ ಅಡ್ಡ ಗೊತ್ತಿರದ್ರಿನ್ ಹರಿ ನಗ್ ಗೊತ್ತಿರಂಗಿಲ್ಲ ಅದಕ್ಕೆ ಹಾಕುದ್ರ ಒಟ್ಟು ಹಾಕ್ರಿ ಇಲ್ಲ ಕಟ್ ಮಾಡಿ ಯಾರಿಗೂ ನಾವು ಏನೇ ಮಾಡಿದ್ರ ತಮಾಷೆಗಾಗಿ ಆದ್ರೆ ಇವತ್ತ ಮುದುಕಿ ಮ್ಯಾಗ ನಂಗೆ ಕ್ರಶ್ ಇಚ್ಛಿ ಬಿಡದಲ್ ಅಣ್ಣ ನಮ್ಮ ಹುಡುಗರಿಗೆ ಹೇಳ್ತೀನ ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತು ದೋಸ್ತನಿ ಒಂದು ವರ್ಷದೊಳಗ ಹತ್ತು ಹುಡುಗಿಯಾಳೆ ನಿನ್ನ ಹಿಂದ ಬೆನ್ನ ಹತ್ತಿದ್ರೆ ಗೋರಿ ಕಟ್ಟೈತಿ ಒಂದು ಎಕ್ರೆದ ಹಿಂದೆ ಬೆನ್ನ ಹತ್ತಿದ್ರೆ ಮಣಗಂಡ್ ಬೀಡಿಂಗ್ ಕಟ್ತೈತಿ ಅಟ್ ಬಾಳೆ ಮಾಡ್ತಾರ ನೀ ಆಮೇನ ಸಡ್ಲೆ ಬೆಳ್ಳಿ ನೀವ್ ಹಿಂಗಂತೇರಿ ಒಂದ್ ಹುಡುಗಿಯಿಂದ ಬೆನ್ ಹತ್ತಿ ಬೇಡ ಒಂದ್ ಎಕರೆ ಬೆನ್ ಹತ್ತಿ ನನಗ ಎಟ್ಟು ಮಾಡ್ರ ನೀವು ಹುಡುಗಿಯರಿಂದ ಬೆನ್ ಹತ್ತುವುದಿಲ್ಲ ಅಂತ ನೀವ್ ಎಷ್ಟು ಬೇಕಾದಷ್ಟು ಗಟ್ಟಿ ಮನಸ್ಸು ಮಾಡ್ರು ನಿಮ್ಮ ಚಂಚಲ ಬುದ್ಧಿ ಹುಡುಗಿ ಹೊಂಟ್ರ ಹೊಂಟ್ರೋಡತೈತಿ ನಮ್ಮ ಹುಡುಗರು ನೋಡ್ತಾರಂತ ನಿಮ್ಮ ಹುಡುಗಿಯರ್ ರೆಡಿ ಆಗ್ರ ಹುಡುಗಿ ಬರ್ತಾರ ಹೌದಿಲ್ಲ ನಾವೇ ನೋಡುವ ಇಲ್ಲ ಅಂದ್ರೆ ಇವ್ರು ಎಲ್ಲಿ ಬರ್ತಿದ್ರು ದೋಸ್ತ ಹೌದು ನಾವು ನೋಡ್ತೀವಿ ಅಂತ ಈ ಗೊತ್ತಾವಲ್ಲ ಯಾರು ನೀವು ನಿಮ್ಮವ್ರು ನಮ್ಮ ಅಪ್ಪ ಬಡತನದಾಗ ಇದ್ರು ನಮ್ಮವ್ವ ನಮ್ಮ ಅಪ್ಪ ಇನ್ನೊಬ್ರು ಮಕ್ಕಳು ನೋಡಿ ನನ್ನ ಮಗ ಮುಜುಗರ ಪಡ್ಕೊಬಡದು ಹಗಲೆ ರಾತ್ರಿ ತುಡುದು ಅರಿವೆಗೆ ಹಾಕೊಂಡಾಗ ಅಡ್ಡಾಡತ್ತೀವಿ ನಾವು ನಿನ್ನ ನನ್ನ ತಪ್ಪು ಬಿನ್ಯಾರು ನೋಡ್ತಾರೆ ಅಂತ ರೋಡಿಗೆ ಬರಂಗಿಲ್ಲ ನಾವು ಅಪಿ ನಮಗೆ ಮನಸ್ಸು ನೋಡಿ ಬರುವಕೆ ಬೇಕು ಹಾಂ ಪರ್ಸ್ ಪರ್ಸು ನೋಡಿ ಬರುವಕೆ ಬೇಕಾಗಿಲ್ಲ ನಮಗೆ ಮತ್ತ ಅದ ಇಲ್ಲಂದ್ರ ನೀವು ಹೆಂಗ್ ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗ ಅಂತ ನಿಮ್ಮ ಮನಸ್ಸು ಎಲ್ಲಾರ ಒಳಗ್ ಹೋಗಿ ಪೂಜೆ ಮಾಡಿ ಬರ್ತಾರ ನಿಮ್ಮ ಮನಸ್ಸು ನಮ್ಮ ಮನಸ್ಸು ಸುಡಗಾಡಿದ್ದಂಗಂತ ಹಾ ಹಾ ಒಬ್ರ ಹೊಕ್ಕ ಮತ್ತ ಯಾರು ಸುಡಗಾಡಕ್ ಹೋದ್ಮೇಲೆ ಹೊಳ್ಳೆ ಬರಲ್ಲ ದೇವಸ್ಥಾನ ಮತ್ತ್ರ ಕೈ ಮುಗುದ್ರ ದೇವರಿಗ ಹಾ ಕೈ ್ರೇನ ದೇವರಿಗೆ ಊರಾಗ ನಮ್ಮಂತ ಉಡಾಳು ಸೊಳ್ಳೆ ಮಕ್ಕಳಿದ್ರಿಗೆ ಯಾರಿಗೊಂದ ಬೆಲೆ ವಾಯರ್ ಹಿಡಿದು ಎಲ್ಲಾ ಕಡೆ ಹೊಗಿ ಬರ್ಸತ್ತ ಬರೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತು ಸಪೋರ್ಟ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ ಇವ್ರಿರ್ತಾರನ ಕೊನೆತನ ಕೊನೆತನ ಇರ್ಬೇಕು ನಾನು ಧನ್ಯವಾದಗಳು ಧನ್ಯವಾದಗಳು ಹೇಳ್ತಾ 이가 그러니까 문을 여는 기간도 쓴다. 손을...